ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಈ ದಿನ ಒಂದು ಶುಭ ಸುದ್ದಿಯೊಂದಿಗೆ ಹಾಜರಾಗಿದ್ದೇನೆ. ಸರ್ಕಾರಿ ನೌಕರರ ವೃತ್ತಿ ಜೀವನಕ್ಕೆ ವರವಾದ ಸುಪ್ರೀಂ ಕೋರ್ಟ್ನ ಒಂದು ಐತಿಹಾಸಿಕ ತೀರ್ಪನ್ನು ತಂದಿದ್ದೀನಿ. ತುಂಬ ಲಾಭಕರವಾದ ಮಾಹಿತಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರಾಗಿ ನಾವು ನೀವು ಕೆಲಸ ಮಾಡ್ತಾ ಇರ್ತೀವಿ. ಸರ್ಕಾರಿ ನೌಕರರ ಕೆಲಸಗಳು ಎಷ್ಟು ಕಷ್ಟ ಅಂತ ಗೊತ್ತಿದೆಯಲ್ಲ. ಕತ್ತಿಯ ಮೇಲಿನ ನಡಿಗೆ. ಈ ಕಡೆ ಸರ್ಕಾರ ಮಾಡಿರುವಂಥ ಕಾನೂನುಗಳನ್ನು ಜನಗಳಿಗೆ ತಲುಪಿಸುವಂಥ, ಸರ್ಕಾರಿ ಸೇವೆಗಳನ್ನು ಜನಗಳಿಗೆ ತಲುಪಿಸುವಂಥ ಕೆಲಸ, ಸಾರ್ವಜನಿಕರ ಮಧ್ಯೆ ವಿಶ್ವಾಸ ಮಾಡಿಕೊಂಡು ಕೆಲಸ ಮಾಡಬೇಕು, ನಿಯಮಬದ್ಧವಾಗಿ ಕೆಲಸ ಮಾಡಬೇಕು, ನಿಯಮಕ್ಕೆ ವಿರುದ್ಧವಾಗಿ ಕೆಲಸ ಮಾಡೋಕ್ಕಾಗಲ್ಲ. ಕೆಲವೊಂದು ವ್ಯಕ್ತಿಗಳು ಪ್ರಭಾವ ಬೀರಿ ನಿಯಮಕ್ಕೆ ವಿರುದ್ಧವಾಗಿ ಕೆಲಸ ಮಾಡೋಕ್ಕೆ ನಮ್ಮ ಮೇಲೆ ಒತ್ತಡ ಹೇರ್ತಾರೆ. ಅದಕ್ಕೆ ನಾವು ಒಪ್ಪದೇ ಇದ್ದಾಗ ನಮ್ಮ ವಿರುದ್ಧ ಅಪಪ್ರಚಾರ ಮಾಡೋದು, ನಮ್ಮ ವಿರುದ್ಧ ಸುಳ್ಳು ದೂರುಗಳನ್ನು ದಾಖಲಿಸಿ ನೌಕರರಿಗೆ ತೊಂದರೆ ಕೊಡೋದು, ಸಸ್ಪೆನ್ಷನ್ ಮಾಡಿಸೋದು, ವರ್ಗಾವಣೆ ಮಾಡಿಸೋದು ಸಹಜ. ಇಂತಹ ಸಮಸ್ಯೆಗಳಿಗೆ ಪರಿಹಾರ ಬೇಕಲ್ವಾ? ವಿನಾಕಾರಣ ಸುಳ್ಳು ದೂರುಗಳನ್ನು ಕೊಟ್ಟರೆ ಆ ಸುಳ್ಳು ದೂರುಗಳಿಗೆ ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ Supreme Court ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಆ ತೀರ್ಪು ಏನು ಅಂತ ನೋಡೋದಾದರೆ, ಸರ್ಕಾರಿ ನೌಕರರ ವಿರುದ್ಧ ದಾಖಲಾಗುವ ಪ್ರಕರಣಗಳಿಗೆ ಅನುಮತಿ ಕಡ್ಡಾಯವೇ? Supreme Court ಐತಿಹಾಸಿಕ ತೀರ್ಪು ಏನು ಹೇಳುತ್ತೆ ಅಂತ ನೋಡೋದಾದರೆ, ಸರ್ಕಾರಿ ನೌಕರರ ವಿರುದ್ಧ ಭ್ರಷ್ಟಾಚಾರ ತಡೆ ಕಾನೂನಿನ ಅಡಿಯಲ್ಲಿ ಪ್ರಕರಣ ದಾಖಲಿಸಲು ಇಲಾಖೆಯ ಅನುಮತಿ ಅಗತ್ಯ ಅಂತ Supreme Court ಐತಿಹಾಸಿಕ ತೀರ್ಪನ್ನು ನೀಡಿದೆ. ಮಾನ್ಯ ಸುಪ್ರೀಂ ಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ BR Gavai ಹಾಗೂ GR Pardiwala ರವರಿದ್ದ ಪೀಠದಿಂದ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ನೌಕರರಿಗೆ ಯೂಸ್ಫುಲ್ ಆದ ತೀರ್ಪು ಅಂತಲೇ ಹೇಳ್ಬೋದು. ಸರ್ಕಾರಿ ನೌಕರರ ವಿರುದ್ಧ ದಾಖಲಾಗುವ ಸಾಮಾನ್ಯ ದಂಡ ಪ್ರಕರಣಗಳಲ್ಲಿ ಇಲಾಖೆಯ ಅನುಮತಿ ಅಗತ್ಯ, ಅನುಗುಣವಾಗಿ ಇಲಾಖೆಯ ಅನುಮತಿ ಅಗತ್ಯ ಇರುತ್ತೆ. ಅದರ್ವೈಸ್ ವಾಸ್ತವಿಕ ಅಂಶಗಳನ್ನು ಅವಲಂಬಿಸಿ ಇಲಾಖೆಯ ಅನುಮತಿ ಅಗತ್ಯ ಇರುತ್ತೆ ಅಂತ ಹೇಳಿ ನ್ಯಾಯಪೀಠ ತನ್ನ ತೀರ್ಪಿನಲ್ಲಿ ತಿಳಿಸಿದೆ.
ಭ್ರಷ್ಟಾಚಾರ ತಡೆ ಅಧಿನಿಯಮ 1988 ಸೆಕ್ಷನ್ 19ರ ಪ್ರಕಾರ ಸಾರ್ವಜನಿಕ ನೌಕರನ ವಿರುದ್ಧ ದೂರು ದಾಖಲಿಸುವ ಮುನ್ನ ಇಲಾಖೆಯ ಅನುಮತಿ ಕಡ್ಡಾಯ ಅಂತ ಹೇಳಿ ನ್ಯಾಯಪೀಠ ಐತಿಹಾಸಿಕ ತೀರ್ಪನ್ನು ನೀಡಿದೆ. Supreme Court ಐತಿಹಾಸಿಕ ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ನೌಕರರ ವೃತ್ತಿ ಜೀವನಕ್ಕೆ ವರದಾನವಾದಂತಹ ತೀರ್ಪು ಅಂತಲೇ ಹೇಳ್ಬೋದು. ಅದೇ ರೀತಿ ಭ್ರಷ್ಟಾಚಾರ ತಡೆ ಅಧಿನಿಯಮ 1988ರ ಪ್ರಕಾರ ಪ್ರಕರಣ ದಾಖಲಿಸಲು ಇಲಾಖೆ ಅನುಮತಿ ನೀಡದ ಕಾರಣ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿರೋದಿಲ್ಲ ಇಲಾಖೆ, ಅವ್ರ ಮೇಲೆ ಯಾವುದೇ ಆರೋಪ ಇಲ್ಲ ಅಂತ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡದೇ ಇದ್ದಾಗ ಭಾರತ ದಂಡ ಸಂಹಿತೆ ಪ್ರಕರಣಗಳಿಗೆ ಮಾತ್ರ ವಿಚಾರಣೆಗೆ ಒಳಪಡಿಸುವುದು ಸಾಧ್ಯವಿಲ್ಲ ಅಂತ ಹೇಳಿ ನ್ಯಾಯಪೀಠ ಕಡಾಖಂಡಿತವಾಗಿ ಹೇಳಿದೆ. ಇಲಾಖೆ ಸರ್ಕಾರಿ ನೌಕರರ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಅಗತ್ಯ, ಅನುಮತಿ ಇಲ್ಲದೆ ಪ್ರಕರಣಗಳನ್ನು ವಿಚಾರಣೆ ಮಾಡಬಾರ್ದು ಅಂತ ಹೇಳಿ ನ್ಯಾಯಪೀಠ ಹೇಳಿದೆ. ಮೇಲ್ಮನವಿದಾರರಾದ ಶ್ರೀ ಶ್ರೀನಿವಾಸ್ ರೆಡ್ಡಿರವರು ಸಲ್ಲಿಸಿದ್ದ ಅರ್ಜಿಯನ್ನು ವಜಾ ಮಾಡಿ Supreme Court ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಮಾನ್ಯ Supreme Court ತೀರ್ಪಿನಂತೆ ಸರ್ಕಾರಿ ನೌಕರರ ವಿರುದ್ಧ ವಿನಾಕಾರಣ ದಾಖಲಾಗುವ ಸುಳ್ಳು ದೂರುಗಳು ಇನ್ನು ಮುಂದೆ ಕಡಿವಾಣ ಬೀಳಲಿದೆ. ಸುಳ್ಳು ದೂರುಗಳು ದಾಖಲಿಸುವ ಮುಂಚಿತವಾಗಿ ವಿಚಾರಣೆಗಳು ಆಗತ್ತೆ. ಸರ್ಕಾರಿ ನೌಕರರು ಇನ್ನು ಮುಂದೆ ನ್ಯಾಯಬದ್ಧವಾಗಿ ನಿರ್ಭೀತವಾಗಿ ಕೆಲಸ ನಿರ್ವಹಿಸಬಹುದು. ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಕೆಲಸವನ್ನು ಮಾಡ್ಬೋದು. ಸರ್ಕಾರದ ಕಾನೂನುಗಳನ್ನು, ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ಬೋದು. ಯಾರಿಗಾದರೂ ಸರ್ಕಾರಿ ನೌಕರರಿಗೆ ಈ ರೀತಿ ಪ್ರಾಬ್ಲಮ್ಗಳಾಗಿದ್ದರೆ, ದುರುದ್ದೇಶದಿಂದ ದಾಖಲಾಗುವಂಥ ಸುಳ್ಳು ಪ್ರಕರಣಗಳನ್ನು ಎದುರಿಸ್ತಿರುವಂಥ ನೌಕರರಿಗೆ ಈ ತೀರ್ಪು ವರದಾನವಾದ ತೀರ್ಪು ಅಂತ ಹೇಳ್ಬೋದು. ಯಾರು ನಮ್ಮನ್ನು ಕೈ ಬಿಟ್ಟರು ಕೂಡ ನ್ಯಾಯಾಂಗ, ಸ್ವತಂತ್ರ ನ್ಯಾಯಾಂಗ ಸರ್ಕಾರಿ ನೌಕರರನ್ನ, ನಿವೃತ್ತ ನೌಕರರನ್ನ ಯಾವತ್ತೂ ಕೈ ಬಿಡಲ್ಲ. ಕರ್ನಾಟಕ ಆಡಳಿತ ನ್ಯಾಯಮಂಡಳಿ ಇರ್ಬೋದು, ಕರ್ನಾಟಕ ಹೈಕೋರ್ಟ್ ಇರ್ಬೋದು ಅಥವಾ Supreme Court ಇರ್ಬೋದು, ಸರ್ಕಾರಿ ನೌಕರರು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದರೆ ಸರ್ಕಾರಿ ನೌಕರರ ಪರವಾಗಿ ಯಾವತ್ತೂ ನಿಲ್ಲತ್ತೆ, ನ್ಯಾಯದ ಪರವಾಗಿ ಯಾವತ್ತೂ ನಿಲ್ಲತ್ತೆ, ಕಾನೂನಿನ ಪರವಾಗಿ ಯಾವತ್ತೂ ನಿಲ್ಲತ್ತೆ ಅನ್ನೋದಕ್ಕೆ ಈ ತೀರ್ಪು ಉದಾಹರಣೆ ಅಂತ ಹೇಳ್ಬೋದು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಒಳ್ಳೆಯ ವಿಚಾರ ಪ್ರತಿಯೊಬ್ಬರಿಗೂ ತಿಳಿಯಲಿ. ನೀವು ಎದುರಿಸ್ತಿರುವಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ Sarkari Noukara Mitra. ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು. ಜೈ ಹಿಂದ್.